ಹಾಗೆ ಋಷಿಗಳು ತಪಸ್ ಮಾಡೋದ್ರಿಂದ ಅವರು ಮಾತಾಡ್ದೇನೂ ಜನರಿಗೆ ಒಳ್ಳೇದ್ ಮಾಡ್ಬೋದು. ಹಾಗೆ ಅವರ ಆಶೀರ್ವಾದಕ್ಕೆ ಇರೋ ಪವರ್ ಕೂಡ ಹಾಗೆ. ತಲೆ ಮೇಲೆ ಕೈ ಇಟ್ರು ಅಂದ್ರೆ ಆ ಮನುಷ್ಯ ಒಳ್ಳೆ ರೀತಿಯಿಂದ ಬದಲಾಗಿ ಹೋಗ್ತಾನೆ. ಹಾಗೆ ಇನ್ನೊಂದು ಏನಂದ್ರೆ, ಆರೋಗ್ಯ ಸಮಸ್ಯೆ, ರೋಗ ಇದೇನೇ ಇದ್ರೂನು ಅವರ ದೃಷ್ಟಿ ಪವರ್ ಇಂದಾನೆ ಅವರು ನಿವಾರಣೆ ಮಾಡ್ಬೋದು. ದೃಷ್ಟಿಗೆ ಅಷ್ಟು ಪವರ್ ಅವರಿಗೆ. ಅವ್ರು ನೋಡಿದ್ರೆ ಸಾಕು, ಅವರಲ್ಲಿ ನೆಗೆಟಿವ್ ಎಲ್ಲ ರಿಮೂವ್ ಮಾಡ್ಬೋದು. ಈ ಶಕ್ತಿ ಕೂಡ ಸಂಪಾದನೆ ಆಗಿರ್ತದೆ ಅವರಲ್ಲಿ, ಸಂಪಾದನೆ ಆಲ್ರೆಡಿ ಇರ್ತದೆ, ಸಿದ್ಧಿ ನಮ್ಮೊಳಗೆ ಕೂಡ ಇದೆ. ಹಾಗೆ ಅದ್ರ ಜೊತೆ ಮಾತಾಡಿದ್ರೆ ದೇವರ ಅಂಶವೇ ಹೊರಗಡೆ ಬೀಳ್ತದೆ ಅವರ ಮಾತಿಂದ, ದೇವರ ಅಂಶ. ಅರ್ಥ ಆಯ್ತಾ? ಅಷ್ಟು ಪಾಸಿಟಿವ್. ಮಾತಾಡಿದ್ರೆ ಸಾಕು, ಆ ಮನುಷ್ಯ ರಿಕವರಿ ಆಗೋಗ್ತಾನೆ. ನೋಡಿದ್ರೆ ಸಾಕು, ಆ ಮನುಷ್ಯ ರಿಕವರಿ ಆಗೋಗ್ತಾನೆ. ತಲೆ ಮೇಲೆ ಕೈ ಇಟ್ರೆ ಸಾಕು, ರೋಗ ಇರೋ ಸಮಸ್ಯೆ, ಅವನು ಕುತ್ಕೊಂಡೇ ಇದ್ರೆ ಅವನಿಗೆ ರೋಗ ಇದೆ, ಅವನ ಕೈಲಿ ಎದ್ದೇಳಕ್ಕೆ ಆಗದಿರೋ ಸಮಸ್ಯೆ ಇದೆ ಅಂದ್ರೆ ಅವನು ತಲೆ ಮೇಲೆ ಕೈ ಇಟ್ಟು ಆ ಕ್ಷಣನೇ ಅವನ್ನ ಎದ್ದೇಳಿಸ್ಬೋದು. ಆ ಪವರು, ಅರ್ಥ ಆಯ್ತಾ? ಸಿದ್ಧಿಯಲ್ಲಿರುವಾಗ ಮಾತ್ರ, ಎಲ್ಲ ಸಮಯದಲ್ಲೂ ಅಲ್ಲ. ಈಗ ನಾವಾದ್ರೂ ಹಾಗೆ, ನಾವು ಸಿದ್ಧಿಯಲ್ಲಿರುವಾಗ, ನಾವು ತಪಸ್ಸಲ್ಲಿ ನಿರತರಾದಾಗ, ಅಷ್ಟು ದಿನ ನಾವು ಜಪಗಳನ್ನ ಮಾಡ್ಕೊಂಡಾಗ ಮಾತ್ರ ಆ ಶಕ್ತಿ ನಮ್ಮೊಳಗೆ ಇರ್ತದೆ. ಅರ್ಥ ಆಯ್ತಾ? ಎಲ್ಲಾ ಸಮಯದಲ್ಲೂ ಎಲ್ಲಾ ಕ್ಷಣದಲ್ಲೂ ಅದು ಇರೋದಿಲ್ಲ. ಅದಕ್ಕೆ ಬೇಕಾಗುವಂತಹ ಆಹಾರ ಪದ್ಧತಿ, ನೀರು, ಜಪದ ಪದ್ಧತಿ, ದೇವರ ಆರಾಧನೆ ಪದ್ಧತಿ, ಇದೆಲ್ಲ ತುಂಬಾ ಮುಖ್ಯ ಆಗಿರ್ತದೆ. ಅರ್ಥ ಆಯ್ತಾ? ನಮಗೂ ಕೂಡ ಹೌದು, ಋಷಿಗಳಿಗೂ ಕೂಡ ಹೌದು. ಅದಕ್ಕೆ ಋಷಿಗಳೆಲ್ಲ ತುಂಬಾ ಡಿಸ್ಟೆನ್ಸ್ ಮೇಂಟೆನೆನ್ಸ್ ಮಾಡ್ತಾ ಇದ್ರು. ಡಿಸ್ಟೆನ್ಸ್, ಜನರಿಂದ ಎಷ್ಟೋ ದೂರ. ಅವರ ವಾಸವಿರೋದು ಕಾಡಲ್ಲೇ, ನೀವು ನೋಡಿರ್ಬೋದು, ಕೇಳಿರ್ಬೋದು. ಇನ್ನು ನಾನು ಕೂಡ ಹಾಗೆ ಜನರಿಂದ ತುಂಬಾನೇ ದೂರ ಅಂದ್ರೆ ಒಂದು ಅರ್ಧ ಕಿಲೋಮೀಟರ್ ದೂರ ಇರ್ತೀನಿ, ಜಾಸ್ತಿ ದೂರ ಇರಲ್ಲ. ಜಾಸ್ತಿ ದೂರ ಇದ್ರೆ ಏನು ಭಯ ಏನಿಲ್ಲ, ಇರ್ಬೋದು. ಆದ್ರೆ ನಮ್ಗೆ ಬೇಕಲ್ಲ, ದಿನಚರಿ ಇದೆಯಲ್ಲ ನಮ್ದು, ಪ್ರತಿನಿತ್ಯ ದೇವರ ದರ್ಶನ, ಆ ಜನರಿಗೆ ಮುಖ ತೋರಿಸುವಂಥದ್ದು, ಹಾ ಇದೊಂದು ಅಭ್ಯಾಸ, ವಿಡಿಯೋ ಮಾಡಾಕುವಂಥದ್ದು, ಏನು ಕಷ್ಟ ಅಂತ ಬಂದ್ರೆ ಪರಿಹಾರ ಕೊಡುವಂಥದ್ದು, ಇದೆಲ್ಲ ನಮ್ ದಿನಚರಿ ಇರೋದ್ರಿಂದ ನನ್ಗೆ ದೂರ ಇರ್ಲಿಕ್ಕೆ ಆಗ್ತಾ ಇಲ್ಲ. ಇದು ನನ್ನ ವಿಚಾರ ವೀಕ್ಷಕರೇ, ಹೇಳಿದೆ ನಿಮ್ಗೆ. ಹಾಗೆ ಇನ್ನು ಎಲ್ಲ ಸಮಸ್ಯೆಗೂ ನಮ್ಮಲ್ಲಿ ಪರಿಹಾರ ಇದೆ ವೀಕ್ಷಕರೇ. ಆ ನನ್ನ ಹತ್ರ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ತಗೊಂಡೋದ್ರೆ ಖಂಡಿತ ಅವ್ರ ಜೀವನ ಬದಲಾಗಿದೆ, ಬದಲಾಗ್ತದೆ. ಹಾಗೆ ಆರೋಗ್ಯ ಸಮಸ್ಯೆ ಇದ್ರೂ ನಿವಾರಣೆ ಮಾಡಬಲ್ಲೆ. ಮಾನಸಿಕ ಸಮಸ್ಯೆ, ರೋಗ, ಮನಸ್ಸು ಚಂಚಲ, ಅಲಸ್ಯ ಜೀವನದಲ್ಲಿ, ಆಹಾರ ಜೀರ್ಣ ಆಗದಿರೋ ಸಮಸ್ಯೆ, ಮೂಲವ್ಯಾಧಿ ಸಮಸ್ಯೆ ಏನೇ ಇದ್ರೂನು ನಮ್ಮ ಶಕ್ತಿಯಿಂದ ನಿವಾರಣೆ ಮಾಡಬಹುದು. ಹಾಗೆ ನಾವು ಹೇಳುವ ನಿಯಮಗಳನ್ನ ನೀವು ಪಾಲನೆ ಮಾಡ್ಕೊಂಡು ಹೋಗ್ಬೇಕಾಗ್ತದೆ ನಮ್ಮ ಶಕ್ತಿ ನಿವಾರಣೆ ಆಗೋದ್ರ ಜೊತೆ. ಹಾಗೆ ವ್ಯಾಪಾರ, ವ್ಯವಹಾರ, ಆ ಹಣ ವಶೀಕರಣ ಇಂಥದ್ದೇನೇ ಸಮಸ್ಯೆ ಇದ್ರೂ ಪರಿಹಾರ ಮಾಡಿಕೊಡ್ತೇವೆ ಖಂಡಿತ. ಆ, ಯಾರಿಗೆಲ್ಲ ನಂಬಿಕೆ ಇದೆ, ಯಾರಿಗೆ ಅವಶ್ಯಕತೆ ಇದೆ, ಅವರು ಖಂಡಿತ ನಮ್ಮನ್ನ ಭೇಟಿಯಾಗಿ ಪರಿಹಾರನ ತಗೊಂಡು ಹೋಗ್ಬೋದು. ಅದ್ರ ಜೊತೆ ಫೋನ್ ನಂಬರ್ ಇದೆ ಅಂತ ಫೋನ್ ಕಾಲ್ ಮಾಡ್ಬೇಕಂತ ಇಲ್ಲ, ನೀವು ಮೆಸೇಜ್ ಅಲ್ಲಿ ಬರ್ದು ಹಾಕಿ ನಿಮ್ಮ ಸಮಸ್ಯೆಗಳನ್ನ. ಫೋನ್ ಕಾಲ್ ಮಾಡಿದ್ರೆಲ್ಲ ನಾವು ರಿಸೀವ್ ಮಾಡಲ್ಲ, ಕಡಿಮೆ ಪ್ರಮಾಣದಲ್ಲಿ ರಿಸೀವ್ ಮಾಡ್ತೇವೆ. ನೀವು ವಾಟ್ಸಪ್ ಅಲ್ಲಿ ಮೆಸೇಜ್ ಅನ್ನ ಬರ್ದಾಕ್ಬೇಕು ನಿಮ್ಮ ಸಮಸ್ಯೆಗಳನ್ನು. ನಾವು ಫ್ರೀ ಇದ್ದಾಗ ರಿಸೀವ್ ಮಾಡ್ಕೊಂಡು ನಿಮ್ಗೆ ಭೇಟಿಯಾಗುವ ಅವಕಾಶ ಕೂಡ ಕೊಡ್ತೇವೆ.